ಮತ್ತು ಆಟ ನಿಮ್ಮ ನಿಮ್ಮರು ನಿರ್ಗುಣ ಶ್ರೇಷ್ಠಿತ್ತು ಎಲ್ಲಾರಲ್ಲಿ ನಮ್ಮ ನಿಮ್ಮಲ್ಲಿ ಪ್ರ ಇದ್ರಾಕ ಯಾಕೆ ಬರ್ತಾನವ?
ಹೌದು ಹೌದು.
ಬಂಗಾರದ ಹಸ್ತ ಯಾವಾಗ ಸೋಮಲಿಂಗೇಶ್ವರ ಮಕಣಾಪುರದಾಗ ತೋರ್ಸದಲ್ಲ,
ಅವಾಗ ಸಮಾಧಾನ ಆಯ್ತು ಅಮೋಘ ಸಿದ್ಧಗ.
ಅವಾಗ ಇದು ತಪಸ್ಸರಿ ಮಾಡೋದು ಬಿಟ್ಟಾನ, ಸುಮ್ ಸುಮ್ಮನೆ ಬಿಟ್ಟಿಲ್ಲವ.
ಹೌದು ಸ
ಇಂಥ ಸತ್ಪುರುಷನದಿಂದ ಇಂಥ ಸಲ್ಲ ಹೈದ ಗಿಡಕ್ಕೆ ಮುಗುಳ ಬಂದದಂದ್ರೆ ಜಗತ್ತದೊಳಗೆ ಮೊದಲು ಕೋಡ ಅಂತ ಹೇಳಿತ್ತು, ಮುಗುಳ ಬಂಗದಕ್ಕಾಗಿ ಮುಗುಳು ಕೋಡ ಅಂತ ಹೇಳಿ ಜಗತ್ತೊಳಗೆ ಕೀರ್ತಿ ಶಾಲೆಗೆ ಮಿರ್ತಿ ಹೆಸರು.
ಹಾ ಹೌದು.
ಅಂದರೆ
ಹೌದು
ಇಲ್ಲಿ ಕೂಡಿರ್ತಕ್ಕಂಥ
ಹೌದು.
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕತ್ತೀರಿಪ್ಪ?
ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದು.
ಅದಕ್ಕೆ ಮಾತು ಹೇಳಿದ್ರು,
ಏನತ್ತ?
ದಿಸ್ತ ತಸ ನಸ್ತ ಮಣನ ಜಗ್ ಪಸ್ತ ಎಂದವ.
ಹಿಂಗಂದ್ರೆ ಏನ್ರಿಪ್ಪ ಮಾತ?
ಹೆಂಗ ಮ್ಯಾಗ ನೋಡ್ಲಾಕ ಇರ್ತದ ನೋಡು,
ಹಾ ಹೌದು ಹೌದು
ಹಂಗ ಒಳಗಿನ ಗುಣ ಇರಲ್ಲ ಅಂತ ಹೇಳಿ ಜಗತ್ತೇ ಪಸಸ್ತದ ಅನ್ನವ.
ಹೌದು ಹೌದು. ಎಲ್ಲಾರು ಹೇಳ್ಕೊತೆ ಹೋಗೋದದ. ಬಾಯಿಲಿ ಹೇಳು ಬ್ರಹ್ಮಜ್ಞಾನ, ನಡಿಲಾಕ ಬರೋದಿಲ್ಲ ಮೂರಾದಿ ಮಣ್ಣ.
ಇದು ಹಂಗಾಗಿ ನಿಂತಿದು.
ಹಾ ಹೌದು ಹೌದು.
ಹೇಳೋದು ಬಹಳ ದೊಡ್ಡ ದೊಡ್ಡ ಮಾತು ಖರೆ.
ಹಾ ಬದನಿಕಾಯಿ ತಿನ್ಬೇಡ್ರಿ ಅಂತ ಮಂದಿಗೆ ಹೇಳೋದು ಖರೆ, ಅಡಗಾಯಿ ಮಾಡಿ ಹೊಡುದು. ಹಾ
ಇದು ಇಲ್ಲಿ ತನ ಇದು ಹಾಡೋದು ಮಾತು ಹೇಳೋದು ಹೆಂಗಾಯ್ತಂತ ಕೇಳಿದ್ರ,
ಹೆಂಗಾಯ್ತ್ರಿಪ್ಪ?
ಸುಮ್ಮ ಒಂದು ಮಾತು ಹೇಳ್ತಾ ನಿಮ್ಗ.
ಹಾ ಹೇಳ.
ಇಬ್ರು ಲಪುಟ್ರು ಕೂಡಿ
ಹೌದು ಹೌದು, ಲಾಪಿಟ್ರು ಕೂಡಿ.
ಲಪುಟ್ರು ಕೂಡಿ ಆ ಹೋಟೆಲ್ದಾಗ ಹೋಗ್ಯಾರ.
ಹಾ ಹೌದು, ಬಾವಿ ಸ್ಟಾರ್ ಹೋಟೆಲ್ದಾಗ.
ಯಾವುದು
ನನಗೇನೆಲ್ಲ ಬರೋದಿಲ್ಲ ಸೋಮಂದಿನ.
ಅದು? ಬಾವಿ ಸ್ಟಾರ್ ಅಲ್ಲ ಮಗನ, ಫೈವ್ ಸ್ಟಾರ.
ಹಾ ಹಿಂಗನು ನಾ ಸಾಲಿ ಕಲ್ತಿರ್ ಬಿಡ, ಅದ್ರಾಗ ಅಬಡ ತಬಡ ಆಗುದಿಲ್ಲ.
ಫೈವ್ ಸ್ಟಾರ್ ಹೋಟೆಲ್ದಾಗ ಇಬ್ರು ಕೂಡಿ ಹೋಗ್ಯಾರ.
ಹಾ ಹೌದು ಹೌದು.
ಹೋಗ್ಯಾರ, ಎಡ್ಡು ಗಿರೇಕಿ ಲಪಟಿ ಅದಾವ.
ಹಾ ಒಂದು ಅಚ್ಚಿಕಟ್ಟಿ ಬಲ್ಕ ಒಂದು ಇಚ್ಚಿಕಟ್ಟಿ ಬಲ್ಕ ಇದ್ರ ಬದ್ರ ಕೂತಾವು.
ಇತ್ತಾವ ಇದ್ರ ಬದ್ರ ಕೂತಾವ, ತಮಗ್ ಬೇಡಿದ್ದನ್ನ ನಾಷ್ಟಾ ಬೇಡ್ಯಾರ.
ಹಾ
ಅಲ್ಲಿ ಫೈವ್ ಸ್ಟಾರ್ ಹೋಟೆಲ್ದಾಗ ಬಂಗಾರದ ಚಮಚ ಇರ್ತಾವತ್ತ.
ಹೌದು, ಬಂಗಾರ ಚಮಚ.
ಹಾ
ಮತ್ ಮೊನ್ನೆ ಹೋಗಿದ್ದೇವಲ್ಲ, ಹೋಗುಳ ಇದ್ದಿತ್ತಿಲ್ಲ, ಈಗ ಮಾಡ್ಯಾರನು? ಹಾ ಹಾ
ಏಯ್, ನೀ ಫೈವ್ ಸ್ಟಾರ್ ಹೋಟೆಲ್ ಒಳಗೆ ಹೋಗಿಲ್ಲ,
ಹಾ ಒಳಗಿರ್ತಾವ ನಾವು.
ಹೋಟೆಲ್ ಮುಂದಿರ್ತಾವ. ಏನು ಉಸ್ಕೊಳ್ಬೇಕದಿ?
ಇಲ್ಲ ಇಲ್ಲ, ಮತ್ತೆ ಒಳಗೆ ಹೋಗಿಲ್ಲ ಅಂದ್ರೆ ಒಳಗೆ ಹೋಗಿ ಬಂದಿದ್ದೀವಲ್ಲ ಗುಳೆ.
ಬರೇ ಒಳಗಲ್ಲ, ಒಂದು ಕಪ್ ಚಾಕ್ ಒಂದು ಸಾವಿರ ರೂಪಾಯಿ ಆತ್ತ.
ಹೌದು, ನಾವು ಹೋಗಿದ್ರೆ ಪಾಸ್ ಸೇರಿ ಕುಡಿದು ಬರೋವ್ರಿ ನಾವು.
ಪಾಸ್ಯದ ಇಲ್ಲಿ ಇಲ್ಲ ಅಲ್ಲಿ ಅಂತಲ್ಲಿ ಹೋಗಿ ಇವ್ರು ನಾಷ್ಟಾ ಬೇಡ್ಯಾರ.
ಹಾ
ನಾಷ್ಟಾ ಕಾಲಾಗ ಬಂಗಾರ ಚಮಚ ಕೊಟ್ಟಾರ.
ನಾಷ್ಟ ಮಾಡೋಣ.
ಇವ ಅಚ್ಚಿ ಕಡೆ ದಂಡಿ ಕೂತಾವ ಲಪುಟ್ಟ, ಬಂಗಾರ ಚಮಚ ಅದ ಇಲ್ಲೇ ಸಾಗಿಸ್ತದಂದವ.
ನೋಡ್ದವ ತಿರುವ್ಯಾಡಿ.
ತಿರ್ವ್ಯಾಡ್ ನೋಡ್ದ, ಟೀಕೆದೇಟಿ ಗಡಬಡಿ ಮಾಡಿ
ಹಾ ಹೌದು, ನಾಷ್ಟಾ ಹೊಡೆದು
ನಾಷ್ಟ ಹೊಡೆದು ಅದು ಬಂಗಾರ ಚಮಚ ಕಿಶದಾಗ ಹಾಕದ ಹಿಂಗ ಹಾಕದ.
ಹಾ ಹೌದು ಹೌದು.
ಇದು ಈಚೆ ಕಡೆ ನೋಡಿ ಹಿಂದಿನವ ಅಲ್ಲೇ ಮಗನ ಡಾವ್ ಮಾಡಿದೆ ಅನ್ಕ ಮೊದಲನ್ನವ.
ಹಾ ಇದ್ರ ಕೂತಾವ. ಹಾ ಹೊಡೆದ ಡಾವ.
ಡಾವ್ ಹೊಡೆದಿ ಅಂದ ಕೂಡಲೇನೆ ಇವ ಇವ ಏನ್ ಮಾಡಿದ ಈಚೆ ಕಡೆ ಅವ ಅವ ಎದ್ದು ಬರುದ್ರಾಗ ಇವ ಗಡಬಡ್ಲಿ ಅವಸರ ಮಾಡಿ ಆ ಮಾಲಕ್ನಂತ್ಯಾಕ ಹೋಗ್ಯಾನ.
ಏನ? ಹೌದು ಹೌದೌದು ಹೌದೌದು.
ಗಲ್ಲಾಕ್ ಮ ಗಲ್ಲದ ಮಾಲಕ್ನಂತ್ಯಾಕ. ಓ ಮಾಲಕ್ರ,
ಯಾಕ
ನಾವೊಂದು ಜಾದು ಮಾಡ ಬಂದಿನಿ, ಒಳಗಿನ ಮಂದಿನ ಹೊರಗೆ ಬಿಡಬೇಡ ಅಂದವ.
ಜಾದು ಮಾಡಾವದಿ? ಮಾಡು ಮಾಡು.
ಮಾಡು ಖರೆ, ಒಳಗಿನ ಮಂದಿನ ಮಾತ್ರ ಗಿರೇಕೆ ಅನ್ನದವಲ್ಲ, ಒಳಗೇನು ಬಂದಲ್ಲ ಹೊರಗೆ ಬಿಡಬೇಡ ಅಂದ ಕೂಡಲೇ ಜಾದು ಮಾಡ್ತಿ?
ಹಾ ಹಾ ಹೌದು ಹೌದು. ಹಾ ಮಾಡ್ತೇನಲ್ಲ.
ಅವ್ ಮಾಡ್ತೀನಲ್ರಿ.
ಹಾ ಮಾಡು.
ಅದು ಇನ್ನು ಮುಂದೆ ಹೋಗೋಣ ಬಡೆ ಸಪ್ಪ ಕಲಸಾಕಿರ್ತೀನಿ, ಅಲ್ಲಿ ಒಂದು ಚಮಚ ಇತ್ತಪ್ಪ,
ಹಾ ಹೌದು ಎಲ್ಲ.
ಅದು ಬಂಗಾರದಿ
ಹಾ ಪ್ಲೇಟ್ ಅದು ಇದ್ದು ಅನ್ ಬಂಗಾರದಿಲ್ಲ, ಬರೀ ಚಮಚ ಅಟ್ಟಿ ಸಣ್ಣ ಸಣ್ಣ ಮಾಡ್ಯಾರ ಬಿಡು.
ಚಮಚ ಅಟ್ಟಿ. ಆ ಚಮಚ ನೋಡಿ ನೋಡ್ರಿ, ಇದು ಅವ ಏನು ಚಮಚ ಹಿಡ್ದಿವ, ಇವ ಮೊದಲು ಕಿಸೆ ಹಾಕ್ದವಲ್ಲ, ಅವನಕಿ ಮುಂದೆ ಬಂದವ.
ಹಾ ಹಾ
ಇದು ಏನು ಚಮಚ ಅದ ನೋಡ್ರಿ, ಬಡೆ ಸೆಪ್ ತಿನ್ನೋದು, ಇದು ಜಾದು ಮಾಡ್ತೀನಿ ನೋಡ್ರಿ ಅಂದವ.
ಹಾ ಬಡೆ ಸೊಪ್ಪು ತಿನ್ನೋದು. ಹಾ ಹಾ ಏನ?
ಏನಂದ ಹಿಂಗ್ ಕೈಯಾಗಿಡ್ದು ತರ್ನನ್ನ ತರ್ನನ್ನ ತರ್ನನ್ನಂದ ತಾನು ಕಿಸೆದಾಗ ಹಾಕದ ಮುಂದಿನವ್ರ ಕಿಸೆದಾಗ ಹೋಯ್ತು ನೋಡ್ರಿ ಅಂದ.
ಹೌದು ಹೌದು. ಯಾನ್ ಮಂತ್ರ ಹೋಗುಳೆ ಇದು? ಹಾ
ಹಾ, ಎಷ್ಟು ಶಾಣೆ ಖರೇನೆ ಹೋಯ್ತ್ರಿ ಅವನ ಕಿಸೆದಾಗ.
ಏ ಹೋಯ್ತು, ತೆಗೆದು ನೋಡ್ರಿ.
ಆ ನೂರ್ದೊಂದು ಮಂದಿ ಇತ್ತು ಹೋಟೆಲ್ದಾಗ, ಎಲ್ಲಾರು ಕೂಡಿ ಇವ ಮೊದಲೇ ನೋಡಿದ್ರಿ ಹಾಕೊಳ್ಳೋದು.
ಹಾ ಹಾ ಹೌದು.
ಅವನ ಕಿಸೆದಾಗ ಹೋಗಿ ತೆಗೆದು ನೋಡಿದ್ರು ಚಮಚ.
ಹಾ ಹೌದೌದು
ಏ ಯಾನ್ ಶಾಣ್ಯಾನೋ ಸುಳಿ ಮಗ ಅಂದ್ರವ್ರು.
ಹೌದೌದು.
ಆ ಓ ಜಾದುಗಾರ್ ಹೆಂಗದ್ರಿ ಅಂದವ.
ಏ ಭಾರಿ ಜಾದ ಅದಳು.
ಆ ಮತ್ತ ನಾವು ತರ್ನನ ತರ್ನನ
ಹಾ
ಮತ್ತ ತರ್ನನ್ನತ್ತ ಮತ್ತ ಇಟ್ಟೆಲ್ಲ ಪುಕಾಟ್ ಜಾದು ಮಾಡ್ರಿ, ನನಗೆ ಏನ್ ಕೊಡ್ತೀರಿ ಅಂದವ.
ಏನ್ ಹೇಳ್ದ ಅವ ಗಲ್ಲದ ಮಾಲಕ?
ಗಲ್ಲದ ಮಾಲಕ್ಕಂದ ಚಂಜಾಳಿ ಮುಂಜಾಳಿ ಎರಡು ಹೊತ್ತು ಪುಕಾಟದಾಗ ನಾಷ್ಟ ಮಾಡಿ ಹೋಗಂದವ.
ಹೌದಾ, ಹೊಡೆದ ಡಾವ
ಖರೆ ನಿಜವಾದ ತುಡುಗ್ ಸುಳಿ ಮಗ ಯಾವ?
ಇವನೇ. ಹೌದೌದು.
ಇದು ವಿಷಯ ಹಂಗಾಗಿ ನಿಂತೆಲ್ಲ ಕಲಸ್ದಂಗ.
ಹಾ ಹಾ ಹೌದು ಹೌದು.
ಒಬ್ರಿಗಿಂತ ಒಬ್ರು ಡಾವ್ ಹೊಡ್ಲಕ್ ಹೋದ್ರೆ ಹಂಗೆ ಕೆಲಸ ಆತಿರಂಗಿಲ್ಲ.
ಹಾ ಯಾಕ
ಯಾಕಂತ ಕೇಳಿದ್ರ ಇಲ್ಲಿ ವಿಷಯ ಏನದ, ಸಗುಣ ಮತ್ತು
ನೀರ್ಗುಣ.
ನಿರ್ಗುಣ.
ಹೌದು
ವಿಷಯ ಎಲ್ಲಿ ಮಾತಾಡ್ಬೇಕಾಗ್ಯದ? ನಿರ್ಗುಣದಾಗ ಮಾತಾಡ್ಬೇಕಾಗ್ಯದ.
ಮಾತಾಡ್ಬೇಕಾಗ್ಯದ. ಹಾ
ನೀವು ಅವ್ರು ಮಾತಾಡುದು ನಿರ್ಗುಣದಾಗ ಮಾತಾಡ
ನಿರ್ಗುಣದಾಗ ಮಾತಾಡ್ಬೇಕಾಗ್ಯದ.
ಆ ಬಿಟ್ಟಾರ ಮತ್ತು ಸಗುಣದವ್ರದ್ದು ಹೇಳಿದ್ರೆ ಕೇಳಿರಿ ನೀವು.
ಹಾ ಹೌದು ಹೌದು.
ಆ ಬಬಲಾದಿ ಚಿಕ್ಕೈ ಮುತ್ತಿಯವರು
ಹಾ ಶೇಗುಣಸಿ ಗ್ರಾಮಕ್ಕೆ ಬಂದ್ರು, ಅಲ್ಲಿ ತವನಪ್ಪ ಮನ್ಯಾಗ ಊಟ ಮಾಡಿದ್ರು.
ಆ ತವನವನ ಮನೆಗೆ ಹೋಗ್ಯಾನತ್ತ ನಿನಗೆ ಯಾವ ಭಾಡೆ ಹೇಳ್ದ ತವನಪ್ಪ ತವನ ಹೆಸರ?
ಯಾರು ಹೇಳಿರ್ಬೇಕು ಬಿಡಲ್ಲ, ಅವನ ಮೇಲಕ್ ನೀ ಯಾಕೆ ಸಟ್ಟಿ ಸಟಿತಿ?
ಇನ್ಕ ನನಗೆ ಹೇಳೋಣ ಅಂದ ಅವನಿಗೆ ಹೇಳತ್ತೀನಿ. ತವನಾಪತ್ ನಿನಗೆ ಯಾವ ಹೇಳ್ದ?
ಯಾರು ಹೇಳಿರ್ಬೇಕಲ್ಲ.
ಅವ ತವನಾಪಿದ್ದವ ಅವ ಬ್ಯಾರೆ.
ಹಾ, ಅವ ಬಾಂಡೆ ಮಾರ್ದವ.
ನವಲಗುಂದ ನಾಗಲಿಂಗನ ಶಿಷ್ಯ ಅವ.
ಹೌದು, ತಾವನಪ್ಪ.
ಇವ ಇವ ಇಲ್ಲಿ ಸೇಗುಣಿಸವ ತವನಪ್ಪ ಅಲ್ಲ.
ಹಾ, ಹೌದೌದು.
ನೀ ಎಲ್ಲ ಎದಕ್ಕರೆ ಒಯ್ದು ಜೋಡಿಸಿ ಬ್ಯಾಡ ಅದಕ್ಕ.
ಮೊದಲೇ ಹೇಳ್ತಾನ, ಎಮ್ಮಿ ಕರವದ ಆಕಳಿಗೆ, ಆಕಳ ಕರವದ ಎಮ್ಮಿಗೆ ಅಂತ ಹೇಳ್ಯಾನ. ತಾನೇ ಕುಡಿಸ್ಲತ್ತೇನ, ಎರಡು ಉಪವಾಸ ಸಾಯ್ಲತ್ತೇವ ಕರಗಳು.
ಯಾಕಂದ್ರ ಇದು ಹೇಳಿದ್ರಿ ಶ್ರಾಪ ಕೊಟ್ಟವ ಚಿಕ್ಕ ಮತ್ತೆ ಇವನು ಸಗುಣ ರೂಪ.
ಹಾ ಹಾ, ಮನಿಗೆ ಬೆಂಕಿ ಹತ್ತ ಅಂತ ಹೇಳ್ದ ಅವನೇ.
ಹಾ, ಅವನೇ.
ಹಾ,
ಇನ್ನ ಅದನ್ನ ತಪ್ಪು ತಿಳ್ಕೊಳ್ಳೋದು ಬಂದು ಹೇಳ್ದವ ಯಾರು?
ಅವನೇ ಅವನೇ.
ಏ
ಹಾ, ಸಿದ್ದಪ್ಪ.
ಅವನು ಸಗುಣ ರೂಪಿ.
ಹೌದು ಹೌದು
ಆ ಅರಕೇರಿ ಸಿದ್ದಪ್ಪ ಇವನು ಸಗುಣ ರೂಪಿ.
ಹೌದು ಹೌದು. ಹಾ ಹಾ
ಆ ಈ ಮುಮ್ಮೆಟ್ಟಿ ಗುಡ್ಡದ ಕಡೆ ಮಾಡಿ ಕೈ ಮಾಡಿ ಅಮೋಘ ಸಿದ್ಧನ ನೆನಿ
ಹಾ, ಒದ್ರ ಅಂದವನು ಸಗುಣದವನೇ.
ಹೇಳ್ದವ ಹಿಂಗೆಲ್ಲ ಸಗುಣದವನೇ.
ಹಾ,
ನಿತ್ತು ಒದರ್ದವನು ಖರೆ ಬಂದ ಆರಿಸಿದ್ದು ಇದನ್ನು ಒಂದು ಮಳಿ ರೂಪ ಅಂದ್ರೆ ಇದನ್ನು ಒಂದು ರೂಪ ಅಂದ್ರೆ ಸಗುಣ ಎಲ್ಲ ಮಳಿ ಅಂದ್ರ
ಸಗುಣದವನೇ. ಹಾ, ಮಳೆ ಹನಿ ಮೈಗೆ ಬಡಿತಾವಲ್ಲ ಉಳೆ ರಾಪ್ ರಾಪ್ ಬೀಳ್ತದ ನೋಡ್ತದ. ಹಾ, ಮತ್ತ
ಮತ್ತ ಇದು ಸಗುಣ ಏನೂ ಆಲಾರ್ದೇನೆ ಆರಿಬೇಕು ಅಂತಾದ.
ಹೇಳು.
ಆ ಮತ್ತ ಮಳಿ ಹನಿ ಬಿದ್ದಾವಂದ್ರ ಅದು ಮತ್ತೆ ಇದು ಆಯ್ತಿಲ್ರಿ ಅದಕ್ಕ ಸಗುಣ ರೂಪ ಆಯ್ತು.
ಹಾ, ಸಗುಣಿ ಆಯ್ತು. ಅಲ್ಲೇ ಮೊಮ್ಮೆಟ ಕೊಡ್ದ ಕೂತೆ ಏನು ಮಾಡ್ಲಾರ್ದೆ ಹಿಂಗ ಊದಣ ಆರಿಸ್ಬೇಕಾಗಿತ್ತು ಅಮೋಘ ಸಿದ್ಧ.
ಅದ ಅದು ಅದು ನಿರ್ಗುಣ ರೂಪ ಹೂ ಅಂತಿದೇವು ನಾವು.
ಹಾ, ಮಳಿ ಕೊಟ್ಟಾನಂದ್ರ ಇದು ಸಗುಣಿ.
ಖರೆ ಮಳಿ ರೂಪದಾಗ ಸಗುಣಿ. ಈಗ ಹೇಳ್ತೀರಿ ಅಲ್ಲಿ ನೀವು ಅಮೋಘ ಮಾದೇವನೇ ಮುಂದೆ
ಹಾ, ಮಾಧುಲಿಂಗಾಗಿ ಹುಟ್ಟಿ ಬರ್ತಾನ.
ಹುಟ್ಟಿ ಬರ್ತಾನೆ. ಇದನ್ನು ಒಂದು ರೂಪ ಅಂದ್ರೆ ಸಗುಣಿ.
ಹಾ,
ಹಿಂಗ ಎಲ್ಲ ಸಗುಣ ರೂಪದಿಂದ ಕೆಲಸ ಮಾಡ್ಲಕ್ ಬರ್ತದ, ನಿರ್ಗುಣದಿಂದ ಕೆಲಸ ಆಗಲ್ಲ.
ಕೆಲಸ ಆಗೋದಿಲ್ಲ.
ಯಾವುದೇ ವಿಷಯ ಕೆಲಸ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಬೇಕಾದ್ರ ಸಗುಣ ರೂಪ ತೊಡ್ಲಾರ್ದೆ ಆಗಂಗಿಲ್ಲ.
ಹೌದು, ಮಾಡ್ಲಾಕ ಬರಂಗಿಲ್ಲ.
ಮತ್ತು ಆಟ ನಿಮ್ಮ ನಿಮ್ಮರು ನಿರ್ಗುಣ ಶ್ರೇಷ್ಠಿತ್ತು ಎಲ್ಲಾರಲ್ಲಿ ನಮ್ಮ ನಿಮ್ಮಲ್ಲಿ ಪ್ರ ಇದ್ರಾಕ ಯಾಕೆ ಬರ್ತಾನವ?
ಹೌದು, ಬರವನಿಲ್ಲ ಮತ್ತ
ಖರೆ ಸಗುಣ ರೂಪ ಇರ್ಲಾರ್ದೆ ಏನು ಕೆಲಸ ಆಗಂಗಿಲ್ಲ.
ಆಗ್ಲಕ್ ಬರುದಿಲ್ಲ.
ಜಗತ್ತದೊಳಗ ಸಗುಣ ರೂಪ ಕಲಿಯುಗದಾಗ ಸುಮ್ಮ ಮಾತು ಹೇಳ್ತೀನಿ ನಿಮಗ.
ಏನ?
ಉಮದಿ ಮಲಕಾರ ಸಿದ್ಧ ಸಗುಣ ರೂಪ ನಡೆದಾಡು ದೇವ್ರ ಬೆಂಕಿ ಅಂತ ದೇವರಿಗೆ ಸದ್ಯ ಕಣ್ಣಿಗೆ ಕಾಣುವುದು ಸಗುಣ ರೂಪ.
ಹೌದು, ಐತಿ.
ಎಂಥ ರೂಪ ಅದ ಕೇಳಿದ್ರ ಮಲಕಾರ ಸಿದ್ದೇಶ್ವರ ನಸ್ಕಿನ ನಾಲ್ಕು ಗಂಟೆಕ್ ಭಕ್ತರ ಮನ್ಯಾಗ ಬಂದು ಸಗುಣ ರೂಪ ತೊಟ್ಟ ಆಡದಂದ್ರ ಅವ್ರ ಮನೆತನದೊಳಗೆ ಬಂಗಾರ ಹುಗಿ ಹಾರ್ತದ.
ಎಂತ ರೂಪ? ಹೌದಾ, ಹಾರ್ತದ, ಕಷ್ಟ ಬಯಲಾಗ್ತದ.
ಮತ್ತ ನಿರ್ಗುಣ ರೂಪದಿಂದ ನಾ ಅಲ್ಲೇ ಇದನ್ನ ಮಾಡ್ತೀನಂದ್ರ
ಗುಡ್ಯಾಕ ಕೂತ್ ಆಡೇನ್ ಹೇಳಂದ್ರ ಆತದ.
ಹಂಗ ಸಗುಣ ರೂಪ ಬಾಳ ಮತ್ತದು. ಇದು ಅಟ್ಟೇ ಅಲ್ಲ, ಈಗ ಸದ್ಯ ಕಾಣೋದು ಸಗುಣ ರೂಪ.
ಐತಿ ಐತಿ. ಹೆಂಗ
ಯಾಕಂತ ಕೇಳಿದ್ರೆ ಉಮದಿ ಮಲಕಾರ್ಸಿದ್ದೊಂದು ಕರ್ಜಿಗೆ ಜಿನ್ನೆ ಸಾಬಂದು
ಮಾತಾತಾವ ಸದ್ಯ ಕೂತು.
ಕೂತು ನೋಡ್ಲಾ ಗುಡಿ ಇಟ್ಟಿ ಇರ್ತದ ಕರೆ ಆ ಭೂಮಿಯಾಗ ಹೋದಂದ್ರ
ಹಾ ಹೌದು, ಇಬ್ಬರು ಮಾತುಕತೆ ಆತಾವು.
ಮಾತಾಕತಿ ಆಗ್ಲಾರ್ದೆ ಹೋಗಂಗಿಲ್ಲ. ಒಳಗ್ ಗುಡಿಯಾಗ ಹೋತಾವ ದೇವ್ರ.
ಹಾ ಹೌದು.
ಖರೆ ಎಲ್ಲರಿಗೂ ಗೊತ್ತದಿಲ್ಲ, ಮಾತುಕತೆ ಆದ ಕೂಡಲೇನೆ ಅಲ್ಲಿ ಒಂದು ಆವಾಜ್ ಬರ್ತದ.
ಹಾ ಹೌದು.
ಮತ್ತ ಇವೆಲ್ಲ ಸಗುಣ ರೂಪದಿಂದ ಆಗಿರ್ತಕ್ಕಂಥ ಕೆಲಸದವ.
ಹೌದು ಅದಾವ.
ಆದ್ರೂ ಕೂಡ ನೀವು ನಿರ್ಗುಣದಾಗ ಅದನ್ನ ಹಂಗ ಹಿಂಗ ಹೇಳಕತ್ತೀರಿ, ನಾವೇನ್ ಅದಕ್ಕೆ
ಹಾ ಕೂಡ್ಸಿ ಹೊಡ್ಯಾವ್ರಲ್ಲ ಅವರು. ಮತ್ತ ಮುಂದೆ ಏನ್ ಹಾದಿ ಹೊಡ್ಲಿಲ್ಲ ಅಂದ್ರೆ ಏನ್ ಜೋಡಿಸ್ಬೇಕಲ್ಲ ಗೋಳೆ. ಹಾ ಏನ್ ಮಾತಾಡ್ಬೇಕಂದ?
ನಾ ಅಮೋಘ ಸಿದ್ಧನ ಬಗ್ಗೆ ತಪ ಮಾಡ್ಯಾನ, ಅವನಲ್ಲೇನು ಪರಮಾತ್ಮನೇ ಅದಾನ.
ಹಾ ಇವನಲ್ಲಿ ಪರಮಾತ್ಮನೇ ಅದಾನ, ಎಲ್ಲಾರಲ್ಲಿ ಅದಾನೆ ಅಲ್ಲ ಮತ್ ಪರಮಾತ್ಮ ಇಲ್ಲ.
ಖರೆ ಯಾಕ ಇವನಲ್ಲಿ ಇದ್ದಂದ ಇಲ್ಲಿ ತಿಳ್ಕೊಂಡು ಸುಮ್ ಬಿಡ್ಬೇಕಾದ್ರೆ ಯಾಕೆ ತಕ ತಪ ಮಾಡ್ದ?
ಹಾ ಹೌದು, ಗುರು ಬರ್ಲಿ ಅಂತೇಳಿ
ಸಗುಣ ರೂಪ ಧಾರಣ ಮಾಡಿ ನನಗೆ ದರ್ಶನ ಕೊಡ್ಲಿ ಹೇಳಿ ಮಾಡ್ಯಾನ,
ಮಾಡ್ಯಾನ. ಹೌದು, ಅವನು ಸಗುಣ ರೂಪ ಸೋಮಲಿಂಗೇಶ್ವರ ತೋರ್ಸ್ಯಾನ.
ತೋರ್ಸ್ಯಾನ. ಸಗುಣ ರೂಪ ತೋರ್ಸದಂದ್ರ ಉದ್ಧಾರ ಹಾಕದ್ರಿ.
ಹಾ
ಅಟ್ ಹನ್ನೆರಡು ವರ್ಷ ಸುಮ್ ಸುಮ್ಮನೆ ಮಾಡಿಲ್ಲ. ಸಗುಣ ರೂಪ ಮಾಡಿ ನನಗೆ ದರ್ಶನ ಕೊಟ್ಟಂದ್ರ ನನ್ನ ಜನ್ಮ ಉದ್ಧಾರ ಆತ ಅಂತ ಹೇಳಿ ಬಂಗಾರದ ಹಸ್ತ ಯಾವಾಗ ಸೋಮಲಿಂಗೇಶ್ವರ ಮಕಣಾಪುರದಾಗ ತೋರ್ಸದಲ್ಲ,
ಹೌದೌದು. ಅವಾಗ ಸಮಾಧಾನ ಆಯ್ತು ಅಮೋಘ ಸಿದ್ಧಗ.
ಅವಾಗ ಇದು ತಪಸ್ಸರಿ ಮಾಡೋದು ಬಿಟ್ಟಾನ, ಸುಮ್ ಸುಮ್ಮನೆ ಬಿಟ್ಟಿಲ್ಲವ.
ಹೌದು, ಸಗುಣ ರೂಪ ತೋರ್ಸೋಣ, ಸಮಾಧಾನ ಆಯ್ತು.
ಸಮಾಧಾನ ಆಗ್ಯದ.
ಹಾ
ಹಂಗ ಜಗತ್ತೊಳಗ ಸಗುಣ ರೂಪ ಅಂತಕ್ಕಂಥ ಭಾಳ ಶ್ರೇಷ್ಠವಾದದ್ದು.
ಶ್ರೇಷ್ಠ ಅದ ಐತಿ.
ಯಾಕಂತ ಕೇಳಿದ್ರ ಸಗುಣ ರೂಪದಲ್ಲಿ ಎಂಥ ಶಕ್ತಿ ಅದು ಭಾಳ ಮಂದಿದ ಜನ್ಮ ಉದ್ಧಾರ ಆಗ್ಯಾವ.
ಯಾಕ? ಹೌದು, ಏನಾಗ್ಯದ? ಹಾ ಹೆಂಗ?
ಹೆಂಗಂತ ಕೇಳಿದ್ರೆ ನಿಮ್ಗೊಂದು ಮಾತು ಹೇಳ್ತಾ, ಆ ಲಕ್ಷಣ ಸಿದ್ಧಲಿಂಗ
ಏನ? ಹೌದಾ?
ಆ ಮುಗುಳು ಕೋಡಿ ಎಲ್ಲಾ ಲಿಂಗ ಅವನ ಕಡೆ ಹೋದ
ಹಾ ದೀಕ್ಷಾ ಕೊಡುವಪ್ಪ ಅಂತ ಹೇಳಿ ಹೋದ.
ಹೋದ ಹಿಂಗ ನಿನಗೆ ದೀಕ್ಷೆ ಕೊಡಂಗಿಲ್ಲ ಅಂದ.
ಹಾ ಹಾ ಹಾ
ಅದೆಲ್ಲ ನಿಮಗೆ ಗೊತ್ತದ. ಮುಂದು ದೀಕ್ಷಾ ಕೊಟ್ಟ.
ಹಾ ಹೌದೌದು.
ದೀಕ್ಷಾ ಕೊಟ್ಟ ಬಳಕ ಹಿಂಗ ಹೋಗಂದ.
ಹಾ ಎಲ್ಲಿ ಹೋಲಿಯಪ್ಪ ಅಂದ.
ಎಲ್ಲಿ ಹೋಲಿ ಅಂದ? ಮೂರು ದಿವಸಕ್ಕೆ ಎಲ್ಲಿ ಹೊತ್ತು ಮುಣುಗುತ್ತಾದ
ಅಲ್ಲಿ ನಿನ್ನ ಪ್ರಕುಳಿ ಬೆಳೀತದ ಹೋಗಂದ.
ಹೋಗಂದ.
ಹಾ
ನಡೆಯುತ್ತಾ ನಡೆಯುತ್ತಾ ಇಬ್ರು ಸ ಸಗುಣ ರೂಪಿ ಅವ ಆಶೀರ್ವಾದ ಮಾಡ್ದವನು ಸಗುಣ ರೂಪಿ, ತಗೊಂಡವನು ಸಗುಣ ರೂಪಿ.
ಇವನು ಸಗುಣ ರೂಪಿ. ಹಾ
ಹೋಗಿ ಹೊತ್ತು ಮುಣಗ್ಲಾಕ ಎಲ್ಲಿ ಮುಣುಗುತ್ತು? ರಾಯಬಾಗ ತಾಲೂಕ
ಹೌದು, ಮಗಳು ಕೂಡ ಮಶಾನ ಭೂಮಿಯಾಗ ಹೊತ್ತು ಮುಣಗುತ್ತು
ಮಶಾನ ಭೂಮಿ ಒಳಗೆ ಹೊತ್ತು ಮುಣುಗುತ್ತು. ಎಲ್ಲಿ ಹೋಗಿ ಕೂತ ಅಂತ ಕೇಳಿದ್ರೆ ಸಲ್ಲ ಹೈದಿದ್ದು ಬನ್ನಿ ಗಿಡಕ್ಕೆ ಕುತ್ತ.
ಕೂತ. ಹಾ ಹೌದ,
ಹೋಗಿ ಕೂತ ಹೊತ್ತು ಹೊಂಡ್ರದ್ರಾಗ ಬನ್ನಿ ಗಿಡಕ್ಕೆ ಮುಗುಳು ಬಂದಿತ್ತು, ಚಿಗಿತ್ತು ಚಿಗಿತು.
ಸಿಗೀತು. ಹಾ
ಜನ ಎಲ್ಲ ನೋಡಿ ಜಗತ್ತದೊಳಗೆ ಅಂತಾವ್ ಬಂದನ ಮಹಾಪುರುಷ ಅಂತ ಹೇಳಿ ಅವಾಗ ಏನಂದ್ರ ಅಂತ ಕೇಳಿದ್ರ, ಇಂಥ ಸತ್ಪುರುಷನದಿಂದ ಇಂಥ ಸಲ್ಲ ಹೈದ ಗಿಡಕ್ಕೆ ಮುಗುಳು ಬಂದದಂದ್ರೆ ಜಗತ್ತದೊಳಗೆ ಮೊದಲು ಕೋಡ ಅಂತ ಹೇಳಿತ್ತು, ಮುಗುಳು ಬಂಗದಕ್ಕಾಗಿ ಮುಗುಳು ಕೋಡ ಅಂತ ಹೇಳಿ ಜಗತ್ತೊಳಗೆ ಕೀರ್ತಿ ಶಾಲೆಗೆ ಮಿರ್ತಿ ಹೆಸರ.
ಹೌದೌದು. ಏನ? ಹಾ ಹೌದೌದು.
ಮೊದಲು ಕೋಡ.
ಬರೇ ಮೊದಲು ಕೋಡ.
ಹಾ, ಈಗ ಮೊದಲು ಕೋಡ ಆಯ್ತು.
ಅದು ಏನು ಮುಗುಳು ಬತ್ತಲ್ಲ ಗಿಡಕ್ಕ, ಅವಾಗ ಮುಗುಳು ಕೋಡತ್ ಮುಕ್ತಿ ಮಂದಿರ ಅಂತ ಹೇಳಿ ಆಗ್ಯಾ ಜಗತ್ನಾಗ ಸಗುಣ ರೂಪ ಧಾರಣ ಮಾಡಿ ಜಗತ್ತದೊಳಗ.
ಹಾ, ಆಯ್ತು. ಹೌದ. ಎಷ್ಟೋ ಮಂದಿ ಕೀರ್ತಿ ಉಳಿಸ್ಯಾರ, ಕೀರ್ತಿನೂ ಬೆಳೆಸ್ಯಾರ.
ಯಾಕಂತ ಕೇಳಿದ್ರೆ ಸಗುಣ ರೂಪ ತೊಡ್ಲಾರ್ದೇನೆ ಏನು ಮಾಡಕ್ ಬರಂಗ ಬರಂಗಿಲ್ಲ. ನಾ ಏನು ಹೇಳುದು ನಿಮಗ, ಇದು ನಿರ್ಗುಣ ರೂಪ ಅಂದ್ರೆ ಏನು ತೊಡ್ಲಾರ್ದೇನೆ ಕೆಲಸ ಮಾಡಿರ್ಬೇಕು ಅಂತಾದ್ ಹೇಳ್ರಿ ನಿನ್ನ.
ಆಗ್ಬೇಕು. ಹಾ, ಹೌದು ಹೌದು.
ನೀ ಹೇಳಿದ್ರಿ ಇನ್ಕ ಒಂದು ನಮ್ಮ ಯಂಕಣ್ಣಗೌಡ್ರ ಬಗ್ಗೆ ಖರೆ ಇಲ್ಲಿ ಹೊಡಿಲಾಕ ಬಂದ ಇವನು ಸಗುಣ ರೂಪ,
ಹಾ ಹಾ, ಹೌದೌದು.
ಇವ್ ಕುರಿ ಕಾಯೋ ಮಾಳಿಂಗ್ರ ಇವಂದು ಸಗುಣ ರೂಪ,
ಹೌದಾ? ಹಾ, ಅವರು ಸಗುಣ ರೂಪಿ.
ಅಲ್ಲಿ ಲತ್ತಿತ್ತಿನವರು. ಯಾಕಂತ ಕೇಳಿದ್ರೆ ನಿರ್ಗುಣ ಅಂದ್ರೆ ಅದು ಕಣ್ಣಿಗೆ ಕಾಣಬಾರ್ದು ಅಂತಾದ ಕೆಲಸ. ಏಟು ಬಿದ್ದಿರ ಕಾಣಿಸ್ಯಾವಿಲ್ರಿ ಅಲ್ಲಿ
ಹಾ, ಕುದುರೆ ಕೊರಡಲ್ಲಿ ಹೊಡಿತಿದ್ದ ಗೌಡ
ಹೊಡೆದಿದ್ದ ಅಲ್ಲಿ ಗೌಡ್ತಿ ಮೇಮ್ಯಾಗ ಏಟು ಬಿದ್ದಾವಂದ್ರ ಅದು ಕಾಣ್ಯದೇನಿಲ್ಲ, ಕಾಣಿಸ್ತದ.
ಕಾಣಿಸ್ತದ. ಹಾ,
ಹಂಗ ಜಗತ್ತೊಳಗ ಸಗುಣ ರೂಪ ಅಂತಕ್ಕಂಥದ್ದು ಶ್ರೇಷ್ಠ ಐತಿ ಅನ್ನುವಂಥ ಮಾತನ್ನ ಹೇಳಿ.
ಶ್ರೇಷ್ಠ ಐತಿ ಹೇಳಿ.
ಯಾಕಂತ ಕೇಳಿದ್ರೆ ಇದು ಸಗುಣ ನಿರ್ಗುಣ ಹೆಂಗದತ್ತ ಕೇಳಿದ್ರೆ ನಿಮಗೊಂದು ಮಾತು ಹೇಳ್ತಾ, ಸಗುಣ ನಿರ್ಗುಣ ಹೆಂಗದತ್ತ ಕೇಳಿದ್ರೆ ನಿರ್ಗುಣ ಅಂದ್ರ ಕರೆಂಟ್ ಇದ್ದಂಗ.
ಯಾಕ ಹೆಂಗದ್ರಿಪ್ಪ? ಏನ ಹೆಂಗ? ಹಾ, ಹೌದು ಹೌದು.
ಆ ನಿರ್ಗುಣ ಅಂದ್ರ ಕರೆಂಟ್ ಇದ್ದಂಗ.
ಹಾ, ಕರೆಂಟ ಲೈಟ ಕರೆಂಟ ಕರೆಂಟ್ ಲೈಟ್ ಅದೇ ಹೇಳು, ನಾನು ಅದೇ ಹೇಳತ್ತೀನಿ.
ಏ ನೀನು ತಿಳಿತದಿಲ್ಲ? ಹಾ, ಕರೆಂಟ್ ಇದ್ದಂಗ. ಇದು ಸಗುಣ ಅಂದ್ರ ಬಲ್ಪ್ ಇದ್ದಂಗ, ಬಲ್ಪ.
ಹೌದೌದು.
ಹಾ,
ಹಾ, ಕರೆಂಟ್ ಕಾಣಿಸೋದಿಲ್ಲ, ಬಲ್ ಕಾಣಿಸ್ತದ.
ಕಾಣಿಸ್ತದ.
ಹಾ
ಖರೆ ಬೆಳಕು ಮಾತ್ರ ಬೀಳ್ಬೇಕಾದ್ರೆ ಕರೆಂಟು ಬೇಕೇ.
ಹಾ,
ಬರೇ ಕರೆಂಟ್ ಇದ್ದರೂ ನಡೆಯಂಗಿಲ್ಲ, ಬೆಳಕು ಬೀಳಂಗಿಲ್ಲ.
ಬೆಳಕು ಬೀಳಂಗಿಲ್ಲ. ಹಾ,
ನಿನ್ನ ನಿರ್ಗುಣಕ್ಕ ರೂಪ ಬರ್ಬೇಕಾದ್ರೆ ಸಗುಣ ಅಂತಕ್ಕಂಥದ್ದು ಬಲ್ ಇತ್ತಂದ್ರೆ ಅದಕ್ಕೆ ರೂಪ ಬರ್ತದ ಮುಂದ.
ಹೌದು ಹೌದು ಹೌದಾ?
ಕಿಮ್ಮತ್ ಬರ್ಬೇಕಾದ್ರ
ಹಾ, ಬಲ್ ಬೇಕೇ
ಬಲ್ ಇತ್ತಂದ್ರೆ ಅದ್ರ ಕೆಲಸ ಮುಂದೆ ಬೆಳಕು ಬೀಳ್ತದ.
ಬೀಳ್ತದ.
ಆ ಹಂಗ ಇನ್ನು ನಿನ್ನ ಕರೆಂಟಕ್ಕೆ ಕಿಮ್ಮತ್ ಬರ್ಬೇಕಾದ್ರೆ ನನ್ನ ಬಲ್ ಅನ್ನಂಥದ ಸಗುಣ ರೂಪ ಅದಕ್ಕೆ ಬೇಕು
ಹಾ ಹಾ, ಬೇಕು ಕಾಣಿಸ್ಲಾಕ.
ಕಾಣಿಸ್ಲಾಕ.
ಹಾ,
ಅಂದಾಗೆ ನಿನ್ನ ಕರೆಂಟ್ ಕಿಮ್ಮತ್ ಬರ್ತದ. ನಾನು ಕರೆಂಟ್ ಕಾಣಂಗಿಲ್ಲ ಅಂತೇಳಿ ಸುಮ್ಮ ಕೂತಿ ಅಂದ್ರು ಅದಕ್ಕೆ ಕೆಲಸ ಆಗಂಗಿಲ್ಲ. ಯಾರು ಬಿಲ್ ಹಾ
ಇನ್ಕ ಲೈಟ್ ಹೋಗ್ಯು ಮಂದೆಲ್ಲ ಕಪ್ ಕೂತಿತ್ತು, ಅಲ್ಲಿ ಬಲ್ ಹತ್ತು ಹತ್ತಣ ಲೈಟ್ ಬಂದು ಲೈಟ್ ಬಂದು ಅಂದ್ರು.
ಹಾ ಹಾ
ಬಲ್ ಹತ್ಲಿಲ್ಲ ಅಂದ್ರೆ
ಹೋಗಿ ಹಂಗ ಗೊತ್ತಾಗಬೇಕಾದ್ರೆ ನಿನ್ನ ನಿರ್ಗುಣ ರೂಪ ಗೊತ್ತಾಗಬೇಕಾದ್ರೆ ಸಗುಣದವ್ರು ನಿನಗೆ ಬೇಕು.
ಹಾ ಹೌದಾ, ಬಲ್ ಬೇಕೇ.
ಬಲ್ ಮಂದಿ ಮನಸ್ಸು ಹೂ ಅನ್ನಂಥದ್ದು ಹೇಳ್ರಿ ಬಿಟ್ಟಾನ. ನಾವು ಅಲ್ಲಿ ಹಂಗೆ ಮಾಡ್ದೇವಿ, ನಾವು ಹಿಂಗೆ ಮಾಡ್ದೇವಿ.
ಏನಾರ ಯಾಕೆ ಹೇಳಲ್ಲ ಯಾಕ
ಯಾಕಂತ ಕೇಳಿದ್ರೆ ತಾವೆಲ್ಲ ಬಹಳ ಸಂತೋಷದಿಂದ ನೀವು ಸಗುಣ ಪರಮಾತ್ಮ ನಂಬುದವ್ರು ಎಲ್ಲಾರು.
ಕೊಡಿರಿ ಪುಣ್ಯಾತ್ಮರೇ. ಹಾ ಹಾ,
ಯಾಕ್ರಿ ಇದು ಸಗುಣ ಅಮೋಘ ಸಿದ್ದೇಶ್ವರ ಸಗುಣ ರೂಪ ಅಮೋಘ ಸಿದ್ಧಂದಿದು.
ಐತಿ.
ಆ ಅಮೋಘ ಸಿದ್ಧ ಅದಾನನ್ನುವಂಥ ಭಾವ ನಂಬೇ ಇಟ್ಟೆಲ್ಲ ಖರ್ಚು ಮಾಡಿ ಕಳ್ಸ್ಯಾರ. ಯಾಕ್ರಿ?
ಹೌದೌದು. ಹಾ
ಅವನ ಮ್ಯಾಗ ಪ್ರೇಮ ಆದಾಗ ಸಗುಣ ಅಮೋಘ ಸಿದ್ದೇಶ್ವರ ಅದ ಅಂತೇಳಿ ದಿನಾಲು ಎದ್ದು ಮುಂಜಾನೆ ಅದು ಪೂಜೆ ಮಾಡ್ತಾರ.
ಹಾ, ಏನ ನನಗೇನು ಗೊತ್ತಿಲ್ಲಪ್ಪ.
ಏನೋ ಒಂದು ಮಾತು ಹೇಳ್ಯಾನ್ರಿ. ಯಾನ್ ಹೇಳ್ಯಾನ ಗೊತ್ತಾ? ನಿಮ್ಮ ಮುತ್ಯಂದು
ಹಾ ಫೋಟು.
ಏ ಫೋಟೋ ಅನ್ನಂಗಿಲ್ಲವ, ಆ ಜಗಲಿ ಮ್ಯಾಗ ಮಕ ಮಾಡಿಸ್ತೀರಿ,
ಹಾ ಇಲ್ಲ, ಹೌದು ಹೌದು.
ಮತ್ತ ಅದನ್ನ ಅವ್ರ ಮುತ್ಯ ಹಿಂಗೆ ಅದನತ್ ಯಾನು ಗೊತ್ತಾ?
ಯಾನ್ ದೊಡ್ಡ ಅದನೋ ಮಾತಾಡ್ಲಕ್ಕ. ನಮ್ಮ ಮುತ್ಯಾಗ ಯಾರು ನೋಡಿಲ್ಲ ರಾಜಣ್ಣ?
ಅಲ್ಲ, ಯಾನ್ ಹುಚ್ಚಿದ್ರಿ? ಛತ್ರಪತಿ ಶಿವಾಜಿ ಮಹಾರಾಜ್ ಸ್ಟೇಟ್ ಹಿಂಗೆ ಅದಾನ ಅಂತೇಳಿ ಫೋಟೋ ತೋರಿಸ್ತಾರೆ, ತೆಗಿತಾರೆ ಯಾಕ್ರಿ?
ಹಾ
ಮತ್ತ ಅವನಿಗೆ ಯಾರು ನೋಡ್ಯಾರ ಅದು ಹೆಂಗೆ ತೆಗಿತಾರಂದ್ರ?
ಹಾ ನೋಡ್ದವ್ರು ತೆಗಿಯವ್ರಲ್ಲ, ನೋಡ್ದವ್ರು ತೆಗಿಯವ್ರಿ.
ತೆಗಿತಾರ, ನೋಡಿರ್ತಾರೆ
ಇನ್ನು ನಮ್ಮ ಮುತ್ಯಾನ ಮುತ್ಯಾನ ವಾರ್ಗೆ ಅವರು ಇಂಥವ್ರು ನೋಡಿರ್ತಾರ, ಅವ್ರು ನಮಗೆ ಹೇಳ್ತಾರ, ನಮಗೆ ಹೇಳೋಣ ಮತ್ತೆ ನಮ್ಮ ಮುತ್ಯಾನಂಗೆ ಡಿಕ್ಟೋ ಫೋಟೋ ತೆಗಿತಾರ.
ನೋಡಿರ್ತಾರ. ಹಾ, ಅದ್ಯಾಕೆ ಭಾಳ ದೂರ ಬಿಡ್ರಿ ನೀವು.
ಮೊನ್ನೆ ನಮ್ಮ ಅಪ್ಪನ
ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ನಮ್ಮ ಸುನಾಳ ಹನುಮಂತ ಗೌಡ್ರದು ಪುಣ್ಯ ಆರಾಧನೆ ಆಯ್ತು, ಭಾಳ ಮಂದಿ ಹೋಗಿರ್ಬೇಕು, ಯೂಟ್ಯೂಬ್ದಾಗ ನೋಡಿರಿ.
ಹಾ
ಪ್ರತ್ಯಕ್ಷವಾಗಿ ಮೂರ್ತಿ ಮಾಡ್ತಾರೆ, ಸೇಮ್ ಹನುಮಂತ ಗೌಡ್ರು ಇದ್ದಂಗೆ
ಕಲ್ಲಿಂದ ಅದು ಮತ್ತೆ ಕಲ್ಲಿಂದ ಫೋಟೋನು ಇಲ್ಲ.
ಸೇಮ್.
ಹಾ
ಒಂದು ಲಕ್ಷ ಎಪ್ಪತ್ತು ಸಾವಿರ.
ಹಾ ರೊಕ್ಕ ಎಟ್ಟಾರೆ ಕೊಡ್ಲಿ ಬಿಡು, ಮೂರ್ತಿ ಆಗ್ಬೇಕಲ್ಲ ಹಂಗ ಸೇಮ.
ಅದನ್ನ ಆ ಕಲ್ಲು ಮಾಡ್ಯಾನ ನೋಡ್ಯಾನ ಅಂದ್ರೆ ಏನ್ ಮಾಡೋದು? ಅದ ಮೂರ್ತಿ ಮಾಡ ನೋಡ್ಯಾನ ಅಂದ್ರೆ ಅದನ್ನ ಫೋಟೋ ಒಂದು ಕಳಿಸಿರ್ತಾರ. ಹಂಗ ನಮ್ಮ ಮುತ್ಯಾನ ಛಾಯೆ ನಮಗ್ ಗೊತ್ತಿರ್ತದಲ್ಲ ಹೆಂಗ ಅದ ಅನ್ನೋದು.
ನಮ್ಮ ಅಪ್ಪನ ಫೋಟೋ ಮಾಡ್ಕೊಂಬಂದಿನಿ ಬಿಜಾಪುರಕ್ಕೆ ಹೋಗಿ ಮಾನ್ನಿ ಸೇಮ. ಹಾ ಮತ್ತ
ಹಂಗ ಅಮೋಘ ಸಿದ್ಧ ಹಿಂಗೆ ಅದಾನ ಅಂತೇಳಿ ಹಿಂದಿನವ್ರಿಗೆ ಗೊತ್ತೈತನ ಮಾಡ್ಯಾರಪ್ಪ.
ಇಲ್ಲ ಅಮಾವಾಸ್ಯದ ವಾರ್ಗೆ ಅವ್ರು ಯಾರು ಇದ್ದಿತ್ತಲತ್ತಿ ನೋಡ್ಲಕ್ಕ ಹೆಂಗಾರ ರಾಜಣ್ಣ? ಅವ್ನು ವಾರ್ಗ್ಯಾವ್ರ ಅದಾರ ನೋಡ್ಯಾರ, ಅವನ ಹಂಗ ಸೇಮ ಫೋಟೋ ತೆಗದಾರ, ಈಗ ಮೂರ್ತಿನೂ ಮಾಡ್ಯಾರ.
ಹೇ ಇಲ್ಲ, ಅವ್ರ ನೋಡ್ಯಾರ ಅನ್ನ ಯಾರು ಸುಮ್ ಮಾಡ್ಯಾರ ಅಂದ್ರ ಮಂದಿ ತಲಿ ಕೆಟ್ಟದ ಇಟ್ಟೆಲ್ಲ ಖರ್ಚು ಮಾಡಿ ಏನು ಕರ್ಸಲಾಕ
ಹೇ ಸುಮ್ಮನೆ ಹೆಂಗೆ ಕರೆಸ್ತಾರ ಅವ್ರನ್ನೆಲ್ಲ ನೋಡ್ಯಾರ, ಪ್ರತ್ಯಕ್ಷ ಬಂದು ನಮಗೆ ಒಳಗೊಮ್ಮ ರಾತ್ರಿ ಭೇಟಿ ಆಗ್ಯಾನ ಹೆಂಗೋಗುಳಿ
ಇಲ್ರಿ. ಹಂಗ ನಿಷ್ಠುರ ಜರ್ ಇತ್ತಂದ್ರ ಸಗುಣ ರೂಪ ಭಾಳ ಮಂದಿಗೆ ನಿಮಗೆ ಹೇಳ್ತೀನಿ, ಕಷ್ಟದಾಗ ಕೈ ಹಿಡಿದು ಹೊಳಿ ದಾಟಿಸಿದವ್ರು ಸಹಿತ ದೇವ್ರ ಪ್ರತ್ಯಕ್ಷ ಭೇಟಿಯಾಗಿ ದಾಟ್ಸ್ಯಾನ್ರಿ.
ಕೈ ಹಿಡಿತಾನ ಬಂದು. ಹಾ
ಹಂಗ ಅದ್ರ ಮ್ಯಾಗ ನಂಬಿಕೆ ಬೇಕಲ್ಲ.
ನಮ್ಮದಿಲ್ಲ.
ಈ ಇವ ನನ್ನ ನಿರ್ಗುಣ ರೂಪೇ ಶ್ರೇಷ್ಠ, ಬಾದಂಗ ಆತಾಳ ಹಾದಂಗ ಗೊತ್ತೇಳಿ ನಿರ್ಗುಣದಾಗ ದಾಡ್ಸವ್ರು ಯಾರಿಲ್ಲ, ಸಗುಣ ರೂಪ ತೊಟ್ಟು ಬಂದೆ ದಾಡ್ಸವ್ರ ಅದಾರ ನಿನಗೆ ಹೊಳಿ.
ಹಾ ಅಂಬಿ ಅಂಬಿಗಾರ ಹೊಳಿ ದಾಟಿಸ್ತಾನ, ಹೆಂಗ್ ದಾಟಿಸ್ತಾನಪ್ಪ?
ಹಾ, ಅವನಿಗೆ ಕೇಳಿ.
ಹೊಂಟದ ಹೋರಿ ಅಂದ್ರ.
ಇದು ಹೇಳುದು ಒಂದು ಮಾತು ಹೇಳ್ತೀನಿ ನಿಮಗ. ಆ ಇಬ್ರು ಗಂಡ ಹೆಂಡತಿ ಇದ್ರು.
ಹಾ ಇಬ್ರೇ ಇರೋಲ್ಲ, ಮತ್ತೆ ನಾಲ್ಕೈದು ಮಂದಿ ಇರ್ತಾರೇನು?
ನಿಮ್ಮಂತ ಹುಸುಳಿ ಮಕ್ಕಳು ಮೂರು ಮೂರು ಮಾಡ್ಕೊಂಡವ್ರು ಅದಾರ ನಿಮ್ಮಂಥವ್ರು.
ಏ ಅವ್ರಿಲ್ಲ, ಅವ್ ಹೆಣ್ತಿ ಜಗಳಾಡಿ ಹೋಗೋಣ, ಯಾವಾರ ತೀರ್ಕೊಳ್ಳೋಣ, ಮತ್ ನಮ್ಮಲ್ಲಿ ಇಟಲ್ಕಾಗ ಆಗಿಲ್ಲ ನಿನ್ನ ಎರಡು
ನೋಡು ಮಜಿಯಾದ ಅದ್ರಾಗ ಅನ್ಕಿ ಲಗ್ನ ಮಕ್ಕಳು ಭಾಳ ದಿನ ಆಲಿಲ್ಲ ಅಂದ್ರು ಆತಾವ್.
ಏನ. ಹಾ ಯಾರು ಯಾರು ಹೆಂಡ್ರು ಹೋಗೋಣ ಆತಾವು.
ಎಡ ಎಡ ಆತಾವ್ರಿ.
ಇಲ್ಲ ಹಿಂಗೂ ಆತಾವ್.
ಹ ಇವ
ಹೆಣ್ತಿ ಹೆಣ್ತಿ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರ ಆತ. ಏ ನೀ ಯಾವ್ದಿದ್ಯೋ ಹುಚ್ಚದೀನಿ ಭಾಳ. ಹಾ
ಹಂಗ ಯಾನ್ ಹೆಣ್ತಿ ಹೇಳ್ತಾಳ, ಗಂಡಗ್ ಬರೀ ಅಪೋಸಿಟ್.
ಹಾ
ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡಕ್ಕಿ, ಒಣಗಿ ಮಾಡಂದ್ರೆ ಗಿಣಿಗೆ ಮಾಡ್ತೀನಿ ಅನ್ನಕ್ಕಿ.
ಹಾ ಹಾ
ಹಿಂಗೆ ಪ್ರತಿಯೊಂದಕ್ಕೆ ಅಪೋಸಿಟ್.
ಮ
ಏ ಇಲ್ಲಿ ಸುಸಲಾದಾಗ ಅಮೋಘ ಸಿದ್ಧನ ಗುಡಿ ಮುಂದೆ ಒಟ್ಟಿಗೆಯವರು ಹಾಡ್ಕಿ ನಡ್ದವ ನಡ್ರಿ, ಯಾಕೆ ಕೇಳಕ್ ಹೋಗೋಣ, ನಾ ಬರಂಗಿಲ್ಲ ನೋಡಿ ಹೋಗೋಣ ಹೋಗ್ರಿ.
ಹೌದು ಹಾ ಬರೇ ತಿಡ್ಡ.
ಹಿಂಗೆ ತಿಡ್ಡಿ ಬರೀ ಪ್ರತಿಯೊಂದಕ್ಕೆ ತಿಡ್ಡು ಮಾಡವ
ರೊಟ್ಟಿ ಮಾಡೋಣವಲ್ಲ,
ವಲ್ಲ. ಹಿಂಗೆ ಬರ್ತೀವಂದಕ್ಕೆ ತಿಡ್ಡಾಲತ್ತು. ಒಂದ್ ದಿವ್ಸ ಅವನು ಶಾಣೆ ಇದ್ದ,
ರೊಟ್ಟಿ ಮಾಡೋಣವಲ್ಲ, ಬ್ಯಾಡ ನನ್ನ ಮಾಡಕ್ಕಿ.
ಹಿಂಗೆ ತಿಡ್ಡಿ. ಒಂದ್ ದಿವ್ಸ ಶಾಣೆ ಇದ್ದ ಗಂಡ, ನಾನ್ ನಾಳೆ ಕೂಡಲ ಸಂಗಮ ನೋಡಕ್ ಹೋಗವದಿನಿ, ನೀ ಬರಬೇಡ ಅಂದ.
ಹಾ ಹಾ ನಾನು ಬರಕ್ಕಿನಿ.
ನೀ ಬರಬೇಡ ಅಂದ್ರೆ ನೀವು ಒಬ್ಬನೇ ಹೋಗ, ನಾನು ಬರ್ತೀನಿ.
ಹಾ ಹೌದು
ಅವನಿಗೆ ಗೊತ್ತೇ ಹಿಂಗೆ ಮಾತಾಡಿದ್ರೆ ಬರ್ತಾಳತ್ತ.
ಹೌದು.
ಕೂಡಲ ಸಂಗಮದಾಗ ಹೋಗಿ ಇಳ್ಕೊಂಡ್ರು.
ಹಾ
ನೀರು ಗುಂಬದವ ಮುಂದಕ್ಕೆ ಬರಬೇಡ ಅಂದ.
ನಾ ಬರಕ್ಕಿನಿ.
ನಾ ಬರಕಿನಿ.
ಹಾ
ಏ ಬಂದ್ರೆ ಮುಣುಗುತ್ತೆ, ನಿನ ನೀ ಮುಣಗ ನಾ ಮುಣುಗುತ್ತೀನೇನು
ಹೋಗ ಕಡೆ ಹಳ್ಳ ಕೊಡಿ ಅಂದೆ, ಏನ್ ಮಾಡುದು?
ಅಲ್ಲ. ಮತ್ತೆ ಹಂಗೆ ಮುಂದಕ್ಕೆ ಬರಬೇಡ, ಏ ಹರ್ಕೊಂಡು ಹೋತಿ, ನಾ ಒಬ್ಬನೇ ಹರ್ಕೊಂಡು ಹೋಗ್ತೀನೇನು ಒಬ್ಬಕ್ಕಿನಿ ಆತೇಳಿ ಅಟ್ರದಾಗ ಗುಮ್ಮ ನೀರ ಹೊಡೆದು ಕಾಲು ಹಾರದು, ಕಾಲು ಹಾರನ ಸಣ್ಣಾಗಿ ಹೊಂಟ್ಳು.
ಹೌದು ಒಬ್ಬಾಕಿನಿ. ಹಾ ಹಾ
ಹೋಗು ಮುಂದೆ ರೀ
ಹಾ ನೋಡಿ ಎತ್ತು ಎಟ್ಟು ಮೆತ್ತಗಾಯಿ ನೋಡಿ,
ಇವ ಏನಂದ ಗಂಡ ಹೊಂಟಿದ್ ಹೋಗಿ ಬಾ ಅಂದಿವ.
ಹಿಂಗೂ ಆತವೆ,
ಹಂಗ ಪ್ರತಿಯೊಂದಕ್ಕೆ ತಿಡ್ಡು ಮಾತಾಡಿದ್ರೆ ಕೆಲಸ ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ. ಹಾ
ಹಂಗ ಜಗತ್ತೊಳಗೆ ಸಗುಣ ಪರಮಾತ್ಮ ಅಂತಕ್ಕಂಥದ್ದು ಭಾಳ ಮಜಿ ಅದ.
ಶ್ರೇಷ್ಠ ಅದಾನ.
ಅದಾನ ನಿರ್ಗುಣ ಪರಮಾತ್ಮನು ಬ್ಯಾಡತಿ ವಿಷಯ ಇಲ್ಲ.
ಹಾ ಹೌದು, ಅವ ಕಾಣಿಸಲಾರ್ದಂಗ ಓ ಮರ ಆ ಕಡೆ ಅವ ಬಾಜುಕ ಕಾಣಸಾವ ನಿರ್ಗುಣದವ, ಕಾಣಸ ಕಾಣಸಾವ ಸಗುಣದವ, ಕಾಣಿಸಲಾರ್ದವ ನಿರ್ಗುಣ, ಅವ ಬಾಜುಕೆ.
ಪಚುಕ ಕಾಣ್ಸಾವ ಸ ಹಾ ಪಚುಕೇನ ಎಲ್ಲಿ ತಾವೆಲ್ಲ ಭಾಳ ಎಲ್ಲಾರು ನಾವು ಇಟ್ಟೆಲ್ಲ ನಡಿಬೇಕಾದ್ರೆ ಸಗುಣ ರೂಪ ಪರಮಾತ್ಮ ಅದನ್ನೇ ನಾವು ನೀವೆಲ್ಲಾರು ಇದೆಲ್ಲ.
ಹಾ ಹೌದು.
ಹಾ ಇನ್ನೊಂದು ಮಾತು ಹೇಳ್ತಾನೆ ನಿಮಗೆ, ಸಗುಣ ಪರಮಾತ್ಮ ಹೆಂಗ ಬಂದು ದರ್ಶನ ಕೊಡ್ತಾನ ಅನ್ನೋದು.
ಹೆಂಗ
ಗ್ವಾಲಿಗೇರಿ ಗೊಲ್ಲಾಳ
ಏನ್ ಮಾಡಿದೆಯಪ್ಪ
ಆ ಹಾದಿ ದಂಡಿಗೆ ಕುರಿ ಕಾಯ್ತಿದ್ದ
ಗೊಲ್ಲಾಳ?
ಗೊಲ್ಲಾಳೇಶ್ವರ.
ಹೌದು.
ಅವಾಗ ಕಂಬಿ ಜನರು ಸಿರಿಸೈಲ್ ಕೊಂಟಿರು
ಹಾ ದರ್ಶನಕ್ಕ.
ದರ್ಶನಕ್ಕೆ.
ಹೌದು.
ಅವಾಗ ಗ್ವಾಲಿಗೇರಿ ಗೊಲ್ಲಾಳ ಅಂತಾನ,
ಹಾದಿ ಬದಿ ಕುರಿ ಕಾಯ್ಲತ್ತಿದ ಕೇಳ್ತಾನೆ ಎಲ್ಲಿ ಹೊಂಟ್ರಿ ಅಂತೇಳಿ.
ಎಲ್ಲಿಗೆ ಹೊಂಟ್ರಿಪ್ಪ ಅಂತ ಕೇಳ್ದ. ನಾವು ಶ್ರೀಶೈಲ ಮಲ್ಲಿಕಾರ್ಜುನ
ದರ್ಶನಕ್ಕೆ ಹೊಂಟಿದೇವಪ್ಪ ಅಂತ ಹೇಳಿದ್ರು.
ಹೇಳಿದ್ರು.
ಹಾ
ಅವಾಗ ಇವ ಮುಗ್ಧ ಮನುಷ್ಯ ಯಪ್ಪ ನನಗೊಂದು ಬರೋ ಮುಂದು
ಹೌದು. ಲಿಂಗ ತಗೊಂಬರ್ರಿ ಅಂತೇಳಿ ಒಂದು ದುಡ್ಡು ಕೊಟ್ಟ.
ಕೊಟ್ಟ.
ಹಾ.
ಅದನ್ನ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡಿ ಬರೋ ಮುಂದ ಕಂಬಿ ಜನರು ಅದು ಮರ್ತು ಬಂದ್ರು. ಬರುದ್ರಾಗ ಹಾದಿ ಬ- ದಂಡ್ಯಾಗ
ಮತ್ತ ಅಲ್ಲೇ ಕುರಿ ಕಾಯ್ಲತ್ತಿದ.
ಡಂಬಳ ಭೂಮಿ ಒಳಗ ಕುರಿ ಕಾಯ್ತಿದ್ದ.
ಹೌದು. ಹಾ ಹಾ.
ಕುರಿಕಾಯಿ ಮುಂದ ನೋಡಿದ್ರೆ ಲಿಂಗೊಂದು ಮರ್ತು ಬಂದೇವಲ್ಲ ತಂದು ಕೊಳ್ಳೇನೆ.
ದೂರಿಂದ ನೋಡಿದ್ರು.
ಅವ್ರು ಏನಂದ್ರು?
ಏನಂದ್ರು ಒಬ್ರಿಗೊಬ್ರು ಆಟಗಟ್ಟಿ ಮಾಡಿ.
ಏ ಇವನಿಗೇನು ತಿಳಿತದಲ್ಲ, ಹುಚ್ಚು ಕುರಿಕಾಯಿ ಮನುಷ್ಯ, ಇದಕ್ಕೇನು ತಿಳಿತದ, ನಾ ಯಾನಾರ ಕೊಟ್ಟು ಹೋಗೋಣ ಅಂದ್ರು ಅವ್ರು.
ಹೌದೌದು.
ಕುರಿ ಇಕ್ಕಿ ಕಾಳ ಕಟ್ಟಿ
ಹೊಸ ಅರ್ಬ್ಯಾ ಕಟ್ಟಿ
ಲಿಂಗ ತಂದಿದೇವು ಸಿರ್ಸೈಲ್ ಅಂತ ಹೇಳಿ ಒಯ್ದು ಗೊಲ್ಲಾಳನ ಕೈಯಾಗ ಕೊಟ್ರು.
ಕೊಟ್ರು.
ಗೊಲ್ಲಾಳ ಗೊಲ್ಲಾಳಂದ ಅದರ ಮ್ಯಾಗ ಪ್ರೇಮ ಇತ್ತು.
ಹೌದಾ? ಭಕ್ತಿ ಇತ್ತು.
ಪ್ರೇಮ ಸಗುಣದವ್ರದ್ದು ಹಂಗ ಪ್ರೇಮಿ ಇರ್ತದ್ರಿ.
ಹಾ. ಹೌದೌದು.
ಅವಾಗ ಒಯ್ದು ಗೊಬ್ಬರ ಡಿಗ್ಗಿಯಾಗಿಟ್ಟು ದಿನಾಲು ಕುರಿ ಹಿಂಡಿ ಹಾಲು ಹಾಕವ ತಗೊಂಡ್ ಕಟ್ಲಿ.
ಬೊಗೋಣಿಗಟ್ಲೆ. ಹೌದೌದು. ಹಿಂಡವನೇ ಹಿಂಡವ, ಹಾಕವನೇ ಹಾಕವ, ಮರಿಗಳೆಲ್ಲ ಸೊರಗಿ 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 ಹಿಂಗ ಹಾಲಕತ್ತು.
ಅವಾಗ ಅಪ್ಪ ಮಗನಿಗೆ ಕೇಳ್ದ, ಯಾಕೋ ಗೊಲ್ಲಾಳ ಮರಿ ಸೊರಗಲತ್ತಾವ ಮತ್ತ ಏನಾಗ್ಯದ?
ಯಾಕೋ ಎದ್ರ ಸಲುವಾಗಿ ಸರಗ್ಲತ್ತ ಮತ್ತ ಹಾಲರೇ ಕುಡಿತಾವ ನೀಲ್ ನೋಡಿದಿಲ್ವೋ?
ಯಾನಿಲ್ಲಪ್ಪ ಗಾಲಿಗೇರಿ ಗೊಲ್ಲಾಳ.
ಹಾ, ಏನ್ ಹೇಳ್ತಾನ ಅಪ್ಪಗ?
ಅಪ್ಪ ಹೇಳ್ತಾನ, ಈ ಗೊಬ್ಬರ ಡಿಗ್ಗಿ ಒಳಗೆ ಶ್ರೀಶೈಲ ಮಲ್ಲಿಕಾರ್ಜುನ ಅದಾನಪ್ಪ, ಅದಕ್ಕೆ ಹಾಲು ಹಾಕ್ತೀನಿ ನಾವ.
ಹೌದು. ಸಿರ್ಸಲ್ ಮಲ್ಲಿಕಾರ್ಜುನ ಅದಾನ, ಅದ್ರಾಗ ಹೆಂಗಿರ್ತಾನ ಆ ಮಗನ?
ಹಾ.
ಗೊಲ್ಲಾಳ ಗೊಲ್ಲಾಳ ಕೇಳ್ತಾನ ಅಪ್ಪ.
ಏ ಮಗನ ಗೊಬ್ಬರ ಡಿಗ್ಗಿಯಾಗ ಎಲ್ಲಾರು ಇರ್ತಾನೆ ನನ್ನವ, ಹಂಗೆ ಹಂಗಿರ್ತಾನೆ ಯಪ್ಪ ಅಂದವ.
ಹೌದೌದು. ಹಾ.
ಅವಾಗ ಹೇಳ್ತಾನ ಮಗನ ಎಲ್ಲ ತೋರಿಸ್ತೇನ ಸಗುಣ ರೂಪದಾಗ ಅಂದವ.
ಹೌದೌದು.
ಅವಾಗ ಗ್ವಾಲಗೇರಿ ಗೊಲ್ಲಾಳ ಹೇಳ್ತಾನ, ಯಪ್ಪ ನಾ ಹಾಲ ಎರೆದಿದ್ದೆ ಖರೆ ಇತ್ತಂದ್ರ ನನಗ ಸಗುಣ ರೂಪ ಧಾರಣ ಮಾಡಿ ತೋರ್ಸಂದ ಕಾಲಕ್ಕ ಡೊಗ್ಗುವರಿಗೆ ಹೆಗ್ಡಿ ಒಳಗಿಂದ ಎದ್ದು ಬಂದು
ಯಾಕಾಗಲ್ಲಪ್ಪ ತೋರಿಸ್ತೀನಿ. ಹಾ. ಸಿರಿಸೈಲ ಮಲ್ಲಿಕಾರ್ಜುನ ಬಂಗಾರ ಹಸ್ತು ತೋರ್ಸ್ಯಾನ.
ಹತ್ತ ಹಿಂಗ ಹಸ್ತ ತೋರ್ಸ್ಯಾನ. ಅವಾಗ ಸಮಾಧಾನ ಆಗ್ಯದ.
ಹೌದೌದು.
ಹಂಗ ನಂಬಿಕೆ ಇತ್ತಂದ್ರ ಸಗುಣ ಪರಮಾತ್ಮ ಭೇಟಿ ಆಗ್ತಾನೆ. ಯಾರಿಗೆ ಕಾಣ್ಸಂಗ್ಲತ್ತೀನಿ, ಯಾರಿಗಾರ ಹಿಂಗ ಪಂಪ್ ಹೊಡೆದು ಹೋಗ್ಬೇಡ.
ಹಾ, ಕಾಣಿಸ್ತಾನೆ. ಸಗುಣ ರೂಪ ಧಾರಣ ಮಾಡ್ಬೇಕಾಗ್ಯದ.
ಪ್ರತ್ಯಕ್ಷವಾಗಿ ನಮ್ಮ ನಂಬಿಕೆ ಇತ್ತಂದ್ರೆ ನಮ್ಮನ್ನು ಕಾಣ್ತಾನೆ ಅವ.
ಹೌದೌದು.
ಹಂಗ ಸಗುಣ ರೂಪ ಅಂತಕ್ಕಂಥ ಶ್ರೇಷ್ಠ ಅನ್ನೋಂಥ ಮಾತು ಹೇಳಿ ಈಗ ಭಾಳ ಮಾತಾಡ್ಲಾರ್ದನಿ.
ಹೇಳಿ ಮತ್ತೇನ್ ಮಾಡ್ಬೇಕಾಗ್ಯದ್ರಿಪ್ಪ?
ತಾವೆಲ್ಲ ಭಾಳ ಸಂತೋಷದಿಂದ ಈ ಅಡವಿ ಒಳಗಿದ್ರು ಕೂಡ ಅಮೋಘ ಸಿದ್ಧರ ಮ್ಯಾಗ ಬಹಳ ಪ್ರೇಮಿಟ್ಟು ತಾವೆಲ್ಲ ಸಂತೋಷದಿಂದ ಕೂಡಿರಿ.
ಕೊಡೀರಿ. ಹಾ. ಹೌದೌದು. ಕೊಡಿರಿ.
ಈಗ ಬಹುತೇಕವಾಗಿ ಟೈಮಿಂಗ್ ಐದೂವರೆ ಆಗಿರಬೇಕು.
ಹಾ. ಹಾ, ಉದ್ಕಡ್ ತೋರಿ.
ಯಾಕಂದ್ರ ನಮ್ಮದು ಕಾರ್ಯಕ್ರಮ ಹುನಗುಂದ ತಾಲೂಕು ಚಿಕ್ಕಮಾಗಿ ಅದ ಇವತ್ತ.
ಐತಿ.
ಆ ಪಿಂಟು ಮಾಸ್ತರ್ದು ಬಹುತೇಕವಾಗಿ ಅವಂದು ಎಲ್ಲಿರಿ ಅದ.
ಇರ್ಬೇಕಲ್ಲ.
ಅದಕ್ಕೆ ಇಲ್ಲಿ ತನ ನೀವು ಸೇವಾ ಕೇಳಿರಿ.
ಕೇಳಿರಿ ಪುಣ್ಯಾತ್ಮರೇ.
ಸಗುಣ ರೂಪ ಪರಮಾತ್ಮ ಮತ್ತು ನಿರ್ಗುಣ ರೂಪದ ಹೆಂಗದನಂತಕ್ಕಂಥದ್ದು ಕೇಳಿರಿ.
ಪರಮಾತ್ಮ ಹಾ.
ತಾವೇನೋ ಎಷ್ಟೋ ನಾವು ಮಾತನ್ನು ಮಾತಾಡೋರೊಳಗ ಏನೋ ನಿಮ್ಗೆ ಮಾತಿನ ಭರಾಟೆ ಒಳಗೆ ನಮ್ಮ ಪಿಂಟು ಮಾಸ್ತರೊಳಗೆ ಎಷ್ಟೋ ನಾವು ದೋಷ ಶಬ್ದಗಳು ಮಾತಾಡ್ತೇವೆ.
ಹಾ
ಯಾಕಂದ್ರೆ ಮಾತಿನ ಭರಾಟೆ ಇರ್ತದ ಅದು ವಿಷಯದ
ಹೋತದ ಹೋತದ ಎಲ್ಲೂ ಇಲ್ಲ ನಾಲಿಗೆ.
ಎಲ್ಲಿ ನಾಳೆ ಎಡಗ್ತಿರ್ತದ.
ಹಾ
ನಾವು ಇಬ್ಬರು ಕೂಡಿ ಕೂತವ್ರಿಗೆ ಎಷ್ಟೋ ಶಬ್ದ ಮಾತಾಡಿರ್ತೇವೆ ನಾವು.
ಏ ಕೂತವ್ರಿಗೆ ಹೊಟ್ಟೆ ಮಾತಾಡಿಲ್ಲ.
ಮಾತಾಡಿಲ್ಲ ಅದ್ರ ಮ್ಯಾಗ ಹೇಳ್ತಿ
ಅಲ್ಲ, ಕೂತವ್ರಿಗೆ ಮಾತಾಡಿದ್ರೆ ತಿಳಿ ನಿಮ್ಮ ರೊಕ್ಕನೇ ಕೊಡ್ತಿತ್ತಿರ ಅವ್ರ ಬಹುಮಾನ. ಯಾಕೋ ರಾಜಣ್ಣ?
ಇರ್ಲಿ ಅಮ್ಮ, ಅಚಾನಕ್ ನಾವು ಬಾಯಿಲಿಂದ ಏನ್ರ ಶಬ್ದ ಹೋಗಿವಂದ್ರ ನಿಮ್ಮ ಮನಿ ಮಕ್ಕಳ ಅಂತ ಹೇಳಿ
ಹಾ ಹೌದು, ಇದ್ರಾಗ ಅಂತೂ ಸೂ ಭೇದ ಮಾಡ್ಯಾರ ನೋಡು.
ಏನ್ ಮಾಡ್ಯಾರ?
ಅವನಿಗೆ ಅಳಿಗೆ ಪಿಂಟುಗ ನಾಲ್ಕು ಪೇಟ ಸುತ್ತ್ಯಾರ.
ಯಪ್ಪ
ನಮ್ಮ ಮ್ಯಾಳಿಗೆ ಅಂದ್ರೆ ಒಂದೇ ಸುತ್ತ್ಯಾರ ಗುಳಿ. ನಾವೇನು ಬೇಕು ಕೊಡ್ತಿದ್ದೀವಿ ಗುಳಿ ಹೆಂಗೋ?
ಹಂಗೆ ಪೇಟ ಸುತ್ತದ ಕಡೆ ಲಕ್ಷ ಕೊಡು ಬೇಡ.
ಅಲ್ಲ, ಭೇದ ಮಾಡ್ಯಾರ ಇಲ್ಲತ್ತೀನಿ.
ಅವ್ರು ಯಾರು ಪ್ರೇಮ ಇದ್ದವ್ರು ಸುತ್ತಿರ್ಬೇಕಲ್ಲ, ಅದ್ಯಾಕೆ ತಲೆಯಾಗ ಹಾಕೊಡ್ರಿ.
ಅಲ್ಲ, ಪ್ರೇಮ ಅವನ ಮೇಲೆ ಅಟ್ಟೆ ಅದ, ನಮಗೆ ಸುತ್ತಲಕ್ಕೆ ಏನಾಗ್ಯದ?
ನೀ ಏನ್ ಹುಚ್ಚದ್ಯ?
ಹಾ
ಅನಿಕಿ ಮಂದಿದ ನೋ ನೋಡು ಹಿಂಗಿರ್ತದ.
ಹೆಂಗ?
ಆ ಅನಿಕಿ ಮನ್ಯಾಗ ಎರಡು ಮಕ್ಕಳನ್ನ ಅವರೇ ಹಡ್ದಿರ್ತಾರ.
ಹಾ
ಬ್ಯಾರೆ ಆದ ಬಳಕ ಅವ್ವ ಅಪ್ಪ ಸಣ್ಣ ಮಕ್ಕಳ ಮ್ಯಾಗ ಹೆಚ್ಚು ಜೀವ ಇರ್ತಾವ ಯಾಕ್ರಿ?
ಸಣ್ಣ ಮಕ್ಕಳ ಮೇಲೆ ಜೀವ ಇರ್ತಾವ ಕರೆ, ದೊಡ್ಡ ಮಕ್ಕಳು ಒಪ್ಪಗೆ ನೋಡುದಿಲ್ಲ.
ಆ
ಅದ್ರ ಕಾಲ ಜೀವ ಇರ್ತಾವ ಸಣ್ಣ ಮಕ್ಕಳ ಮೇಲೆ. ಇವನಾರ ಒಬ್ಬನ ಹಿಡ್ಕೊಳ್ಳತ್ತಾವ ಮುದುಕ ಮುದುಕಿ.
ಇಲ್ಲ ಹಡ್ದಾರ ಅವರೇ ಇಲ್ಲ ಇಬ್ಬರಿಗೆ.
ಹಡ್ದಾರ ಕರೆ, ಹಡ್ದ್ರು ಮತ್ತೆ ನಾವು ಭೇದ ಮಾಡಿರ್ತೇವು.
ಹಾ ಅವ್ರೇನ್ ಮಾಡ್ತೀವಿ ಇವನಿಗೆ ಕೇಳ ಅದ್ರ ಬದಲಾಗ ಹೇಳ್ತಾರ.
ಹಾ ಇವನಿಗೆ ದೊಡ್ಡ ಮಗ ಅಂತೇಳಿ ಇವನಿಗೆ ಬಿಟ್ಟೇ ಬಿಟ್ಟಾರ.
ಹಂಗ ಇಬ್ಬರಿಗೆ ಹಂಗೇನ್ ಇರುದಿಲ್ಲ. ಹಂಗ ಒಂದು ಪ್ರೇಮ ಒಬ್ಬ ಅವ್ರದ್ದು ಒಬ್ಬರು ಮ್ಯಾಗ ಇರ್ತಿರ್ತದ.
ಆಯ್ತಾಯ್ತು.
ಅದನ್ನೇನು ನಾವು ಮೇಗ್ ಹಚ್ಕೊಳ್ಳೋದಿರಂಗಿಲ್ಲ ಯಾವಾಗೂ ಮನುಷ್ಯ.
ಹಾ ಹೌದು,
ಇಲ್ಲಿ ತನ ಭಾಳ ಸಂತೋಷದಿಂದ ಕೇಳಿರಿ.
ಕೇಳಿರಿ.
ಆ ತಪ್ಪನ್ನಂತ ನಿಮ್ಮ ಉಡಿ ಒಳಗೆ ಹಾಕೊಂಡ
ಹೌದು, ಒಪ್ಪನಂತದ ಮೆಲಕ್ ಹಾಕೋತು ಹೋಲಿ ಮನಿಗೆ.
ಹೋಲೆ ತಿಳಿ ತಮಗೆಲ್ಲರಿಗೆ ಶರಣು ಶರಣಾರ್ಥಿ, ತಮಗೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಆಯ್ತಾಯ್ತಾಯ್ತ.